ನಮಸ್ಕಾರ ಬಾವು, ಬರ್ರಿ. ಯಾಕ ಯಾರು ಊಟಕ್ಕೆ ಬಂದಿಲ್ಲ ಇವತ್ತ? ಗೋನ್ ಮನ್ಕ್ಯ ಬರ್ಬೇಕು ಬಾ ಬಾವು, ಬಾರ್ರೆ. ಒಂದು ಎರಡು ಪೀಸ್ ತಿಂದು ನೋಡೋಣ. ಎಲ್ಲ ಎರಡು ಪೀಸ್ ಹಾಕಿದ್ರೆ ಆಗ್ಬಿಡ್ತದೆ, ಖಾಲಿ ಆಗ್ಬಿಡ್ತದೆ. ಈ ಎಟ್ಟಲ್ಲಿ ಮಾಡ್ಸಾಕಿರ ಬರ್ರಿ. ಅವು ಹ್ಞೂ ಬಾಮ್ಮ ಅಮ್ಮಯ್ಯ, ಬಾ, ಒಂದು ಎರಡು ತುತ್ತಿಗೆ ಬಾ, ತಿನ್ಕೊಂಡು ಬರ್ತೀನತ್ತ. ಕುರ್ಲಿ ಗಿರ್ಲಿ ಬಿಟ್ಟಿದ್ದೆ ನಾನು, ಕುರ್ಲಿ ಒಳಗೆ ಬರ್ತೀನಿ ಹೋಗು. ಕುರ್ಲಿ ಅನ್ನೋದು ಗುರ್ಲಿ ಅನ್ನೋದು ಏನಿಲ್ಲ. ಆಯಿತು, ಬಿಸಿಲಾಯ್ತು, ಬಾ ಜಲ್ದಿ ಬಾ. ಬಂದ್ಯಾ? ಇದೇನೋ ಕೆಂಪು ಕೆಂಪು ಏನು ಏನು ಬಾಡ ಏನು ಏನು ಗೊತ್ತಿಲ್ಲ. ಇದು ಏನು ಬಾಡ್ ಮಾಡಿಕ್ಕಿದ್ದಂಗೆ ಅವ್ರೆ ಬಾಡ ಇದು ಇದು ನೀರುಳ್ಳಿ ಇದು ಏನೋ ಅಂತಾರಲ್ಲ ಬಾ, ಅದೇನಿರ್ಬೇಕಣ್ಣ? ಏನಿದೆಲ್ಲ ಏನಮ್ಮ ಇದು? ಏನಿದು ಕಬಾಬ? ಏನು ಕಬಾಬಮ್ಮ? ನಾನು ಯಾವತ್ತೂ ತಿಂದಿಲ್ಲ ಇನ್ನ. ಓಹೋ, ಕೋಳಿ ಇದ್ದಂಗದೆ ಇದನ್ನ, ಕೋಳಿ ಬಾಡಿ ಇದ್ದಂಗದ ಬಹು. ಹ್ಞೂ ಆಗಲಿ ತಿನ್ನೋಣ. ಓ ಇಲ್ಲ, ಯಾಕೆ ಬರಲ್ಲ ಊಟಕ್ಕ? ಏ ಕರೆ ಮಾವು ಏಕೆ ಅಂತ ಹಿಂಗಿರ್ತದೆ ಗೊತ್ತಾ? ನೋಡ, ಹಿಂಗೆ ಇಸ್ಕೊಂಡ ಹಿಂಗೆ ಏನ ಒಂದು ಎರಡು ಸತಿ ಎಲ್ಲ ಇಸ್ಕೊಂಡು ಬಾಯಿ ಇಕ್ಕೊಂಬಿಟ್ರೆ ಗುಳಿ ಮತ್ತೆ ಹೊಡೋದಪ್ಪ. ಓಹೋ, ಏನು ನಾವು ಇದ್ಕನ್ ಬೇಳೆ ಎಲ್ಲ ಹಾಕ್ಬಿಟ್ಟವ್ರೆ ಇದ್ರಾಗ. ಏನ ಇದು ಇದ್ಕನ್ ಬೇಳೆ? ಹಾಂ, ಯಾಕೋ ಶಿರು ಹೊಡಿತದೆ, ಅದಕ್ಕೆ ತುಪ್ಪಕ್ಕೆ ಬೈಕೆ ಬಿಡ್ರಿ. ನಾವು ಯಾವತ್ತು ತುಪ್ಪಕ್ಕೆ ತಿನ್ನೋದಲ್ಲ ನಾವು. ನೋಡ, ಇಸ್ಕೊಂಬೇಕು ಫಸ್ಟು, ಇದು ತಿನ್ಬೇಕು. ನಮ್ಮಪ್ಪನ ಒಂದು ಗಾಡಿ ನಮ್ಮಪ್ಪನ ಒಂದು ಗಾಡಿ ಮಾತಾಡೋನೆ. ಹಾಗಾದಾಗ ಕಾಸ್ಲಿಕ ಬೋಲೆ ಬೋಲೆ ಇದಾಯೋ ಕಾಸ್ಲಿಕ ಬೋಲೆ ಕಷ್ಟ ಪಾಪ. ನಮ್ಮ ಅಣ್ಣವರು, ನಮ್ಮ ಅಮ್ಮನವರು, ನಮ್ಮ ಅಪ್ಪನವ್ರು ಬೋಲೆ ಕಷ್ಟ ಬಿದ್ದವ್ರು ಅದಕ್ಕೆ. ಏನ ಅಪ್ಪ ಮಗನೇ, ನೀನು ಹುಟ್ಬೋದಾಗಿತ್ತು ಮನೆಗ, ನೀನು ಯಾವ್ದೋ ಶ್ರೀಮಂತ ಮನೆಗೆ ಹುಟ್ಟಬೇಕಾಗಿತ್ತು. ನಾ ಪಿಟ್ಟಪ್ಪಿ ನನ್ನ ಮನೆಗೆ ಹುಟ್ಬಿಟ್ಟಿದ್ಯಾ ನೀನು? ಏನ ಬಿಡಪ್ಪ ನಿನ್ ಕಪ್ಪು ನಾನು ಅಂತ ಅಂದ್ರೆ ಆ ಭಗವಂತನ ಇಲ್ಲ ಬಿಡಪ್ಪ ಸಿಕ್ಕಲ್ಲ. ಇನ್ನು ಹೋದ್ಮೇಲೆ ಬರ್ತಾನೇನಪ್ಪ ಮನುಷ್ಯನ? ನೋಡ, ಅಯ್ಯಪ್ಪ, ನೀನು ಮುಂದೆ ಮಾತು ಹೇಳ್ತಾ ಇದ್ದೆ, ಮುಂದೆ ಮಾತು ಹೇಳ್ತಾ ಇದ್ದ ನನ್ಕ ಏನಂತ ಗೊತ್ತಾ? ಅಪ್ಪ ಹೊಟ್ಟೆ ತುಂಬಾ ಇಟ್ಟು, ಏನಡ ಹೊಟ್ಟೆ ತುಂಬಾ ಇಟ್ಟಪ್ಪ, ಬಾಯಿ ತುಂಬಾ ಅನ್ನ ಅಂತ. ನೋಡಿ ಇವಾಗ ಏನ ನೋಡ, ಸೊಸೆ ಏನೇನೋ ಮಾಡಾಕ್ಬಿಟ್ಟಾಳೆ, ತಿನ್ನೋ ಭಾಗ್ಯ ನಮ್ಮ ಅಪ್ಪನ. ಏನಂತೀಯ? ಇಷ್ಟೇ ತಾನೇ ಜೀವನ. ಹೋದ್ಮೇಲೆ ಬರ್ತಾನ? ಬರಲ್ಲ. ಹೋಗು, ಚೆನ್ನಾಗಿರ್ಬೇಕು. ನಾಲ್ಕು ಜನ ಮುಂದೆ ತಲೆ ಎತ್ಕೊಂಡು ಬದುಕ್ಬೇಕಪ್ಪ. ಇನ್ನೊಬ್ಬ ಎಷ್ಟೋ ಜನ ಇರ್ತಾರೆ ತಲೆ ಬೋಸಕ್ ಬರಕ್ ಬರ್ತಾರೆ ಅಂತ ತಲೆ ಕೆಸ್ಕೊಂಡು ಹೋಗ್ಬಿಡು. ಜೂತ ನೋಡಿಕೊಂಡು ಕುರಿ ಗಿರಿ ಮೇಯ್ಸ್ಕೊಂಡು ಆರಾಮಾಗಿರ್ಬೇಕಪ್ಪ. ಅಲ್ಲ ನೋಡು, ನನ್ನ ಮಗಳು ಕುಂತ್ರೆ ಸಾಕು, ಈಗ ಬಾಯಿ ಕೇಳಿ ಮುರ್ಕಿ ತಿಂತಾ ಇರ್ತಾಳೆ. ಅಮ್ಮ ಹೆಂಗಮ್ಮ ತಿನ್ನೋದ? ಹಿಂಗೆ ತೋರ್ಸಮ್ಮ, ಹೆಂಗ್ ತಿನ್ನೋದು ತೋರ್ಸು. ಅರ್ಧ ಮರೆ ನೋಡ್ದ, ಎಲ್ಲಾರು ಕೇಳ್ತಾರೆ ನನ್ಗೆ. ಏನ ಬಾಬಾ ಬೋಲಿಯದ ಹೋಗು. ಏನು ಹೇಳೋದು, ಏನು ಕತೆ ಇದು? ಅಮ್ಮಮ್ಮ ಇದು ನೋಡಪ್ಪ, ನೋಡು, ಮುಖ್ಯ ಹಂಗೆ ಧೂಳಾಗತ್ತಾರೆ. ಇದು ಏನೋ ಇದು? ಫ್ರೈ ಏನಿದು? ಫ್ರೈ ಅಂತಪ್ಪ, ಫ್ರೈ. ನಾನು ಯಾವ ಹೋಟ್ಲಾಗ ಗಿಟ್ಲಾಗ ಹೋಗಿ ತಿನ್ನೋನಲ್ಲಪ್ಪ ನಾನು. ನನ್ನ ಮನೆಯಿಂದ ನಮ್ಮ ಅಮ್ಮನ ಮಾಡಿಕ್ಕಿದ್ರೆ ಏನೋ ಕೂಲೆಬಾಡ್ ಮಾಡಿಕ್ಕಿದ್ರೆ ಏನೋ ಆ ಕಾಲದಾಗ ಎರಡು ಒಂದು ಮುದ್ದೆ ತಿಂದ್ಬಿಟ್ಟು ಒಂದು ಮರ ಅನ್ನ ತಿನ್ಬಿಡೆ ನಾನು ಅಂತ. ನಾನು ಅಂತ ಬಲಿ ಗಟ್ಟಿಗೆ ನಿನ್ಗೆ ಏನು ಮಾಡ್ತೀಯ? ಇವಾಗೆಲ್ಲ ಒಂದು ಕೈಯಾಗ ಫೋನು, ಇನ್ನೊಂದು ಕೈಯಾಗ ಸೌಟು. ಆ ಫೋನಲ್ಲಿ ನೋಡ್ಕೊಂಡು ತಿರ್ಸ್ಕೊಂಡು ಮಾಡ್ತಾರಪ್ಪ ಈ ಕಾಲದಾಗ ತಿನ್ನಕತ್ತದ ಇವೆಲ್ಲ. ಹಾಂ ಹಿಂಗೆ ಅಲ್ಲಿ ಎಲ್ಲಿ ನೋಡೋಣ, ಇದು ಇದೇನೋ ಮಾಡೋಣಂತೆ. ಅಮ್ಮ ಇಲ್ಲ ಬಿಡ, ಸಿಕ್ಕಲ್ಲ ವಿಷಯ. ಒಂದು ಅಯ್ಯೋ ನಮ್ಮ ಅಮ್ಮನೇ ಓ ಏನು ಮಸಾಲ ಕೊಡ ಏನೋ ಗೊತ್ತಿಲ್ಲ, ಬೋಲೆ ಜೋರಾಗದ. ಅಯ್ಯೋ ನೋಡ, ಹಂಗೆ ನೆಕ್ಕೊಂಬಿಡ್ತೀನಿ. ಅಯ್ಯೋ ಅದು ಜೋರಾಗದೆ ಏನ ನೋಡಿ ಇಟ್ಟು ಮುರಿ ನಿಂಗೆ ಹೇಳಿಲ್ಲ ಅವಾಗೆ ನನಗ ನಮ್ಮ ಅಮ್ಮನ ನೋಡಿ, ನಮ್ಮ ಅಪ್ಪನ ಹಿಂಗೆ ತುತ್ತಲಾಕ ಕೊಟ್ರು ನಂಕ ನೋಡ, ಸಣ್ಣ ಸಣ್ಣದಾಗಿ ಮುತ್ತು ಅದು ತುತ್ತಲಾಕ ಕೊಟ್ರು ಅವಾಗ ನಿನ್ನ ಬಾ ತಿನ್ನು ಅಂತ. ಅಂದ್ರೆ ಇನ್ನೂ ಸಣ್ಣ ಹಾಕೊಂಡ್ಬಿಡು, ಆ ಸಣ್ಣ ನಾನು ಅವಾಗ ಅದಕ್ಕೆ ಸುಮ್ಮನೆ ಹೇಳ್ತಾರೆ ನಿಂತ್ಕೊಂಡು ಹೇಳ ಗುಳ್ಕೊಂತ ಹೋಗ್ಬಿಟ್ರೆ ಮುರ್ಕೊಂಬ ಪಾಪ ಹಿಟ್ಟನ್ನ ಹಿಟ್ಟು ಮುರ್ಕೊಂಡು ಏನ ತಿಂತಾ ಇದ್ರೆ ಬೋಲಿ ಜ್ವರ ಇರ್ತದ. ಇವು ಇದು ನೋಡೋಣ, ನನ್ನ ಮಗಳಿಗೆ ನೋಡಲಿ ಎಷ್ಟು ಹಬ್ಬದ ಕಚ್ಚೆ ಮುಟ್ಟಲ್ಲ ನಾವು. ಅವಳು ಪಾರಿ ನಾವು ಎಲ್ಲರೂ ಹೇಳ್ತಾರೆ ಪಾರಿ ನೋಡು ಪಾರಿ ನೋಡು ಅಂತ. ಏನು ಪಾರಿ ಹೇಳ, ಏನು ಪಾರಿ ಕರೆ ಹೇಳ ತನ್ನಮ್ಮ ನುಂಗ ಗ್ಲುಕ್ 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 ಅನ್ಬೇಕು. ಹೇಳ ಹೇಳ ಮಗು ಹೇಳ ಹಾಕೊಂಡು ಸಾರು ಸದ್ಯಬೇಕು ಅಂತ್ಕೊಂಡು ಹೇಳ ಬಿಡ್ತಾ ಇದ್ರೆ ಗುಲ್ಕು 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 ಅಂತ ಹೋಗ್ತಾ ಇರ್ಬೇಕು, ನಿಂತ್ಕೊಂಬಾರ್ದು. ಅಮ್ಮ ಎರಡು ವಾರ ಮುದ್ದೆ ತಿಂದಾಕು ಅಮ್ಮ ನೀನು ವಯಸ್ಸು ನಾನು ಬೆಳೆ ತಿನ್ನಲ್ಲ ನಾವು. ಯಾಕ ಮಾತಾಡಿ ಏನಲ್ಲ ಸಣ್ಣ ವಯಸ್ಸಿಗ ನಿಮ್ಮ ನಾಲ್ಕು ತುಂಬಿ ಐದು ಬಿದ್ದದ ನಿಮ್ಗೆ ಹೇಳು ಹೇಳ. ಓ ಈ ವಯಸ್ಸು ಮನೆ ಹೇಳ್ಸಲ್ಲ ಗಂಡು ನೋಡ್ರಿ ಬಂದ್ಬಿಡಿ ಅಂತ ನಮ್ಮ ಹೆಂಗಸರು ಇಲ್ಲ ಸಾವಿರ ಸ್ವಲ್ಪ ನೋ ನೋಡಮ್ಮ ಬರ್ತೀನಿ ನಾನು ಓದ್ತೇನೆ. ಏನೋ ಸಿಕ್ಬಿಡ್ತಾ ಇರಪ್ಪ ಮದುವೆ ವಯಸ್ಸು ಬಂದದ ಗಂಡು ನೋಡ್ತಾ ಇದ್ದೀನಿ ನಾನು ನಾ ಹೋಗಿದ್ನಪ್ಪ. ಓ ಈ ಕಡೆ ಯಾವ್ದೋ ಸಿಕ್ತಿರುತ್ತೆ ಅಂತೆ, ಆ ಕಡೆ ಯಾವ್ದೋ ಹೊಸಕೋಟೆ ಅಂತೆ, ಇದು ಯಾವ್ದೋ ನನ್ನ ಮಗಂತೆ ತತ್ತ ಹೋಗಿ ಎಲ್ಲ ಹುಡ್ಕೊಂಬಂದೆ, ಈ ಗಂಡು ಸಿಕ್ಕಲ್ಲ ನಂಗೆ. ಯಾರು ಇದ್ರೆ ಹೇಳ್ರಪ್ಪ ಪತ್ತೆ ಹಾಕ್ಬಿಟ್ಟು ಯಾರು ನಾನು ಫೋನ್ ಹಾಕ್ರೆ ಗೊತ್ತಾನೆ ನಂಬರ್ ನಂದ. ನಾಲ್ಕೈದು ಜನ ಅಲ್ಲೇ ಆಚೆ ಕಡೆ ಕೂತಿಲ್ಲ ಅಲ್ಲೇ.
ನೋಡಲ್ಲಿಗೆ ನೋಡಮ್ಮ, ಅಲ್ಲೇ ನೀನು ನೋಡಕ್ಕೆ ಬಂದಿರೋರು, ನಿನ್ನ ಗಂಡು ಹುಡ್ಕಕ್ಕೆ ಬಂದು ಬಂದಿರೋದು.
ಇಲ್ಲ. ಎಲ್ಲಿ?
ಹ್ಞೂನಮ್ಮ, ನೋಡಿ ಮುದ್ದೆ ತಿಂದ್ಬಿಟ್ಟು ಏನ ಒಂದು ಮರನ ತಿನ್ನಿ ಅಮ್ಮನ ಕೂತ್ಕೊಂಡು ನಾವು ಅಮ್ಮನ ಮಾಡಿದ್ವಿ. ಓ, ನಮ್ಮ ಅಮ್ಮನ ಮರೋಳಯ್ಯ, ಏನು ನೀನು ಹೇಳೋ ಮಾತು ಗಿತ್ತಯ್ಯ ಕಾಲ ಏನೋ. ನಮ್ಮಮ್ಮನ ಮಾಡಿಕ್ಬಿಟ್ಟು ತ್ವಾಟ ಕಡೆ ಓಡಿ ಬರೋದ್ರೊಳಗಡೆ ತಪ್ಪಲೆ ಖಾಲಿ ಆಗ್ಬಿಡೋದು. ಪಾಪ ನಮ್ಮ ಅಮ್ಮನ ಎಷ್ಟು ದಿನ ಹೊಟ್ಟೆ ಹಸ್ಕೊಂಡು ಮಲ್ಕೊಂಡವಳು. ಹಾಂ, ಏನ ನೋಡ್ದ ಇವಾಗ? ಅವಾಗ ಬರನಯ್ಯ ಜನಗಳು ಏನ ಆವಾಗ ಈಗ ಯಾವ ಬರ್ತಾವ ನೋಡಿ ಇವಾಗ ಬಿಸಿಲೇರು ನೀರಂತೆ, ಇನ್ನೊಂದು ನೀರು ಇನ್ನೊಂದು ನೀರು ಅವೆಲ್ಲ ಯಾವ ಇರಲ್ಲಯ್ಯ. ಅಲ್ಲಿ ಹೋಗಿರಿ ಸಿನೀರು ಬೈಕ ಏನ ನೀರು ಹಿಡ್ಕೊಂಬರಕ ಆಚೆ ನೀರು ಬರಕ್ಕೆ ಹೋಗಿರಿ. ನಮ್ಮ ಊರು ಊರಾಗಿದ್ವು ಅವಾಗ ಚೀನೀರು ಬಾಯಿ ಅಂತ. ಅವೆಲ್ಲ ನೋಡಿಲ್ಲ ಅಂತ ಇವಾಗೆಲ್ಲ ಫೋಟೋಗಳು ಫೋನ್ಗಳು ನೋಡೋರು. ನಮ್ಗೆ ನೋಡ ಅವತ್ತಿಂದ ಇವತ್ತು ನಮ್ಮ ಫೋನ್ ಏಕೇನಿಲ್ಲ. ಅಯ್ಯೋ, ನನಗೇನು ಫೋನ್ ನಂಗೆ ಗೊತ್ತಾಗಲ್ಲ ಅವೆಲ್ಲ. ಆ ನನ್ಕ ಫೋನ್ಗಳಂದ್ರೆ ಥೂ, ಅದೇನೇನೋ ಅಂತಾರಪ್ಪ, ಏನೇನೋ ನೋಡ್ತಾರೆ, ಅವೆಲ್ಲ ನಂಗೆ ಗೊತ್ತಾಗಲ್ಲ. ವಾ ಓ ಏನ ಹಂಗೆ ನಾವು ಅಲ್ಲ, ಹಂಗೆ ಇರ್ಬೇಕಪ್ಪ ಜನಗಳು.